Indian Premier League ಇತಿಹಾಸದಲ್ಲಿ ಅತಿ ಹೆಚ್ಚು ಫ್ಯಾನ್ಸ್ ಹೊಂದಿರೋ ತಂಡ ಅಂದ್ರೆ ಅದು RCB. ಈ ತಂಡ ಹದಿನೇಳನೇ ಆವೃತ್ತಿ ಆಡೋದಕ್ಕೆ ಕಣಕ್ಕಿಳಿದ್ರೂ ಕೂಡ ಒಂದ್ಸರಿ ಕೂಡ ಪ್ರಶಸ್ತಿ ಗೆಲ್ಲದೆ ನಿರಾಸೆ ಅನುಭವಿಸಿದೆ. RCB ತಂಡದಲ್ಲಿ ವಿಶ್ವದ ಶ್ರೇಷ್ಠ ಆಟಗಾರರು ಇದ್ರೂ ಕೂಡ ಒಮ್ಮೆಯೂ ಕಪ್ ಗೆಲ್ಲೋದಕ್ಕಾಗದೇ ಇರೋದು ಬೇಸರದ ವಿಚಾರ. ಸ್ಟಾರ್ಗಳನ್ನೇ ತನ್ನ ಒಡಲಿನಲ್ಲಿ ಹಾಕೊಂಡು ಪೋಷಿಸಿದ್ದ ತಂಡದ ಮುಕುಟಕ್ಕೆ ಒಂದೇ ಒಂದು ಟ್ರೋಫಿಯ ಗರಿ ಇಲ್ಲದೆ ಇರೋದು ತಂಡದ ಪ್ರದರ್ಶನಕ್ಕೆ ಹಿಡಿದ ಕೈಗನ್ನಡಿ. ಬೆಂಗಳೂರು ತಂಡವನ್ನ ಆಯಾ ಕಾಲದ ಸೂಪರ್ ಸ್ಟಾರ್ ಆಟಗಾರರು ಪ್ರತಿನಿಧಿಸಿದ್ರು. ಬ್ರೆಂಡನ್ ಮೆಕಲಮ್ನಿಂದ ಹಿಡಿದು ಯೂನಿವರ್ಸಲ್ ಬಾಸ್ Chris Gayle ತನಕ RCB ಪರ ಕಣಕ್ಕಿಳಿದ್ರೂ ಕೂಡ ಕಪ್ ಗೆಲ್ಲದೇ ಇರೋದು ಯಾಕೆ ಅನ್ನೋ ಪ್ರಶ್ನೆಗೆ ಉತ್ತರ ಹುಡುಕ್ತಾ ಹೋದ್ರೆ ಅಂಬಟಿ ರಾಯ್ಡು ಹೇಳಿದ ಒಂದು ಹೇಳಿಕೆ ನಿಜ ಅಂತ ಅನ್ಸುತ್ತೆ. ಅದಕ್ಕೆ ಉದಾಹರಣೆ ಇಲ್ಲಿದೆ. ಆರಂಭದಲ್ಲಿ RCB ಅನೇಕ ಯುವ ಪ್ರತಿಭೆಗಳನ್ನ ತಂಡಕ್ಕೆ ಸೇರಿಸಿಕೊಳ್ತು. ಅಲ್ಲದೆ ಅವರಿಗೆ ಅವಕಾಶಗಳನ್ನ ಕೊಡ್ತು. ಆಟಗಾರರನ್ನ ಜನರು ಗುರುತಿಸೋ ಮಟ್ಟಿಗೆ ಬೆಳೆದ ಮೇಲೆ ಅವರನ್ನ ತಂಡದಲ್ಲಿ ಇಟ್ಕೊಳ್ಳದೆ ಕೈಬಿಡ್ತು. RCB ಪರ ಆಡಿ ಬೇರೆ ತಂಡಗಳಲ್ಲಿ ಮಿಂಚಿದ ಐವರು ಆಟಗಾರರು ಯಾರ್ಯಾರು ಗೊತ್ತಾ? Yuzuvendra Chahal. ಈ ಪಟ್ಟಿಯಲ್ಲಿ ಎದ್ದು ಕಾಣೋ ಹೆಸರು ಸ್ಪಿನ್ ಬೌಲರ್ Yuzuvendra Chahal. ಎಂಟು ವರ್ಷಗಳ ಕಾಲ RCB ಪರ ಆಡಿದ ಚಹಲ್ರನ್ನ RCB ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ರಿಲೀಸ್ ಮಾಡ್ತು. ಇದರಿಂದ ಚಹಲ್ಗೂ ಆಘಾತ. ಐಪಿಎಲ್ನಲ್ಲಿ RCB ಪರ ಆಡುವಾಗ ನೂರ ಮೂವತ್ತೊಂಬತ್ತು ವಿಕೆಟ್ಗಳನ್ನು ಪಡೆದಿದ್ರು. ತಂಡದಿಂದ ಕೈಬಿಟ್ಟ ಮೇಲೆ ರಾಜಸ್ಥಾನ್ ರಾಯಲ್ಸ್ನಲ್ಲಿ ಅವರಿಗೆ ಸ್ಥಾನ ಸಿಕ್ತು. ಅಲ್ಲದೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರಾಯಲ್ಸ್ ಪರವಾಗಿ ಆಡುವಾಗ ಪರ್ಪಲ್ ಕ್ಯಾಪ್ ಹೋಲ್ಡರ್ ಆಗಿದ್ರು. ಇಡೀ ಋತುವಿನಲ್ಲಿ ಇಪ್ಪತ್ತೇಳು ವಿಕೆಟ್ಗಳನ್ನು ಪಡೆದಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೂ ಕೂಡ ಇಪ್ಪತ್ತೊಂದು ವಿಕೆಟ್ಗಳನ್ನ ಪಡೆದಿದ್ದಾರೆ. ಇನ್ನು KL Rahul, ಕರ್ನಾಟಕದ ಸ್ಟಾರ್ ಬ್ಯಾಟರ್. ಅವರ ಪ್ರತಿಭೆಯನ್ನ ಗುರುತಿಸುವಲ್ಲಿ RCB ಪಾತ್ರ ಬಹಳ ಮುಖ್ಯ. ಆದರೆ ಪೋಷಿಸುವಲ್ಲಿ ಎಡವಿತು. KL Rahul ಎರಡ್ ಸಾವಿರದ ಹದಿಮೂರರಲ್ಲಿ ಮೊದಲ ಬಾರಿಗೆ RCB ಪರ ಆಡಿದ್ರು. ನಂತರ ಎಸ್ಆರ್ಎಚ್ಗಾಗಿ ಎರಡು ಋತುಗಳಲ್ಲಿ ಆಡಿದ ಮೇಲೆ ಮತ್ತೊಮ್ಮೆ ಎರಡ್ ಸಾವಿರದ ಹದಿನಾರರಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ ಮರಳಿದ್ರು. ಎರಡ್ ಸಾವಿರದ ಹದಿನಾರರಲ್ಲಿ ರಾಹುಲ್ RCB ಪರ ಹದಿನಾಲ್ಕು ಪಂದ್ಯಗಳಲ್ಲಿ ಮುನ್ನೂರ ತೊಂಬತ್ತೇಳು ರನ್ ಗಳಿಸಿದ್ರು. ಇಲ್ಲಿಂದ ರಾಹುಲ್ ಆಟದ ಗುಣಮಟ್ಟ ಏರ್ತಾನೆ ಹೋಯಿತು. ರಾಹುಲ್ ಪಂಜಾಬ್ ಕಿಂಗ್ಸ್ ಪರ ನಾಲ್ಕು ಆವೃತ್ತಿಗಳಲ್ಲಿ ತಂಡವನ್ನ ಮುನ್ನಡೆಸಿದ್ರು. ಪಂಜಾಬ್ ಪರ ಐವತ್ತೈದು ಪಂದ್ಯಗಳನ್ನು ಆಡಿದ್ದು ಎರಡ್ ಸಾವಿರದ ಐನೂರ ನಲವತ್ತೆಂಟು ರನ್ ಗಳಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ನ ನಾಯಕತ್ವವನ್ನ ಪಡೆದ್ರು. ಇವರನ್ನ ಇಟ್ಟುಕೊಳ್ಳುವಲ್ಲೂ ಕೂಡ RCB ಎಡವಿತು. Shane Watson, ವಿಶ್ವದ ಸ್ಟಾರ್ ಆಲ್ರೌಂಡರ್ಗಳಲ್ಲಿ ಒಬ್ಬರಾದ Shane Watson ಕೂಡ RCB ಪರ ಆಡಿದ್ದಾರೆ. RCB ಪರ ಎರಡು ಋತುವಿನಲ್ಲಿ ಇನ್ನೂರ ಐವತ್ತು ರನ್ ಗಳಿಸೋದಕ್ಕಷ್ಟೇ ಇವರಿಗೆ ಸಾಧ್ಯ ಆಗಿದ್ದು. ವ್ಯಾಟ್ಸನ್ ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತರ ತನಕ ಚೆನ್ನೈ ಸೂಪರ್ ಕಿಂಗ್ಸ್ ಪರ ಆಡಿದ್ರು. RCB ತೊರೆದ ಅವರ ಲಕ್ ಬದಲಾಯಿತು. ಸಿಎಸ್ಕೆ ಪರ ವ್ಯಾಟ್ಸನ್ ಹದಿನೈದು ಪಂದ್ಯಗಳಲ್ಲಿ ಐನೂರ ಐವತ್ತೈದು ರನ್ ಗಳಿಸಿದ್ರು. ಇವರ ಆಟದ ಸಹಾಯದಿಂದ ಸಿಎಸ್ಕೆ ಚಾಂಪಿಯನ್ ಪಟ್ಟ ಅಲಂಕರಿಸೋದಕ್ಕೆ ಸಾಧ್ಯ ಆಯಿತು. ಚೆನ್ನೈ ಪರ ಮೂರು ಆವೃತ್ತಿಗಳನ್ನು ಆಡಿದ್ದು ಮೂವತ್ತಕ್ಕೂ ಹೆಚ್ಚಿನ ಸರಾಸರಿಯಲ್ಲಿ ರನ್ ಕಲೆ ಹಾಕಿದ್ದಾರೆ.
ಇನ್ನು ಮೊಯಿನ್ ಅಲಿ. ಮೊಯಿನ್ ಅಲಿ ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತರ ಅವಧಿಯಲ್ಲಿ RCB ಪರ ಕೇವಲ ಹತ್ತೊಂಬತ್ತು ಪಂದ್ಯಗಳನ್ನು ಆಡೋ ಅವಕಾಶ ಸಿಕ್ತು. ಮೂರು ಸೀಸನ್ಗಳ ಈ ಪಯಣದಲ್ಲಿ ಬೌಲಿಂಗ್ನಲ್ಲೂ ಇವರು ವಿಶೇಷ ಸಾಧನೆ ತೋರಿಸಲಿಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಚೆನ್ನೈ ತಂಡ ಸೇರ್ತಾ ಇದ್ದ ಹಾಗೆ ಅಲಿ ಅದೃಷ್ಟ ಖುಲಾಯಿಸ್ತು. ಇವರಿಗೆ ಬ್ಯಾಟಿಂಗ್ನಲ್ಲಿ ಬಡ್ತಿ ನೀಡಿ ಅವಕಾಶ ಸಿಕ್ತು. ಸಿಎಸ್ಕೆ ಪರ ಅಲಿ ನಲವತ್ತು ಪಂದ್ಯಗಳಲ್ಲಿ ಏಳ್ನೂರ ಇಪ್ಪತ್ತೈದು ರನ್ ಗಳಿಸಿದ್ದಾರೆ, ಇಪ್ಪತ್ಮೂರು ವಿಕೆಟ್ಗಳನ್ನು ಪಡೆದಿದ್ದಾರೆ. ಇನ್ನು Shivam Dube. Shivam Dube ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ RCB ಗೆ ಸೇರುವ ಮೂಲಕ ಐಪಿಎಲ್ ವೃತ್ತಿ ಜೀವನ ಶುರು ಮಾಡಿದ್ರು. RCB ಪರ ಆಡ್ತಾ ಇದ್ದಾಗ ಎರಡು ಋತುಗಳಲ್ಲೇ ನೂರ ಅರವತ್ತೊಂಬತ್ತು ರನ್ ಹಾಗೆ ನಾಲ್ಕು ವಿಕೆಟ್ಗಳನ್ನು ಮಾತ್ರ ಪಡೆಯುವುದಕ್ಕೆ ಸಾಧ್ಯವಾಯಿತು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ರಾಜಸ್ಥಾನ್ ರಾಯಲ್ಸ್ ಪರ ಬ್ಯಾಟಿಂಗ್ನಲ್ಲಿ ದುಬೆ ಉತ್ತಮ ಪ್ರದರ್ಶನ ಕೊಟ್ಟರು. ಆದರೆ ಸಿಎಸ್ಕೆಗೆ ಬಂದ ಮೇಲೆ ದುಬೆ ವಿಶ್ವ ದರ್ಜೆಯ ಆಲ್ರೌಂಡರ್ ಆಗಿ ಗುರುತಿಸಿಕೊಳ್ಳುವಂತೆ ಆಡಿದ್ರು. Shivam Dube ಎರಡ್ ಸಾವಿರದ ಇಪ್ಪತ್ಮೂರರ ಆವೃತ್ತಿಯಲ್ಲಿ ಮೂವತ್ತೆಂಟರ ಅತ್ಯುತ್ತಮ ಸರಾಸರಿಯಲ್ಲಿ ಸಿಎಸ್ಕೆ ಪರ ನಾನೂರ ಹದಿನೆಂಟು ರನ್ ಗಳಿಸಿದ್ರು. ಪ್ರಸಕ್ತ ಋತುವಿನಲ್ಲೂ ಕೂಡ ಐವತ್ತೊಂದಕ್ಕೂ ಹೆಚ್ಚು ಸರಾಸರಿಯಲ್ಲಿ ಬ್ಯಾಟಿಂಗ್ ನಡೆಸಿದ್ದಾರೆ. ಹೀಗೆ ಇವರೆಲ್ಲರೂ ಕೂಡ ಆರ್ ಸಿ ಬಿಯಲ್ಲಿದ್ದವರೇ. ಆದ್ರೆ ಈಗ ಬೇರೆ ತಂಡಗಳಲ್ಲಿ ಯಾವ ರೀತಿ ಮಿಂಚ್ತಾ ಇದ್ದಾರೆ ಅನ್ನೋದನ್ನ ನೀವು ಕೂಡ ನೋಡ್ತಾ ಇದ್ದೀರಾ. ಸೊ RCB ಎಡವುತ್ತಾ ಇರೋದು ಎಲ್ಲಿ ಅಂತ ಬಹುತೇಕ ನಿಮ್ಗೆ ಅರ್ಥ ಆಗಿರುತ್ತೆ.